ಡೆಂಗ್ಯೂ ವೈರಸ್ನಿಂದ ಹರಡುವ ಮಾರಣಾಂತಿಕ ಸಾಂಕ್ರಾಮಿಕ ರೋಗವಾಗಿದ್ದು, ಏಡಿಸ್ ಗಂಡು ಸೊಳ್ಳೆಯು ಕಚ್ಚುವುದರಿಂದ ಡೆಂಗ್ಯೂ ರೋಗವು ಹರಡುತ್ತದೆ. ಆದ್ದರಿಂದ ನಮ್ಮ ಮನೆಯ ಸುತ್ತಮುತ್ತಲಿನ ವಾತಾವರಣವನ್ನು ಸ್ವಚ್ಛವಾಗಿಟ್ಟುಕೊಂಡು ಡೆಂಗ್ಯೂ ರೋಗವು ಬಾರದಂತೆ ಎಚ್ಚರ ವಹಿಸಬೇಕೆಂದು ತಾಲೂಕು ಆರೋಗ್ಯ ವೈದ್ಯಾಧಿಕಾರಿ ಡಾಕ್ಟರ್ ಅಜಿತ್ ಹೇಳಿದರು. ಕೆಆರ್ಪೇಟೆ ಪಟ್ಟಣದ ದುಂಡಶೆಟ್ಟಿ ಲಕ್ಷ್ಮಮ್ಮ ಸ್ಮಾರಕ ಸಭಾಂಗಣದಲ್ಲಿ ಡೆಂಗ್ಯೂ ರೋಗ ಕುರಿತು ಆಯೋಜಿಸಿದ್ದ ಜಾಗೃತಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ನಮ್ಮ ಮನೆಯ ಸುತ್ತಮುತ್ತಲಿನ ಅಶುದ್ಧ ವಾತಾವರಣದಿಂದ ಸೊಳ್ಳೆಗಳು ಉತ್ಪತ್ತಿಯಾಗಿ ಡೆಂಗ್ಯೂ ಸೇರಿದಂತೆ ಇತರೆ ಮಾರಣಾಂತಿಕ ರೋಗಗಳು ಹರಡುತ್ತವೆ. ಇದರಿಂದಾಗಿ ಜನರ ಮೇಲೆ ದುಷ್ಪರಿಣಾಮ ಬೀರಿದ್ದು, ಮಾರಣಾಂತಿಕವಾಗಿ ನಮ್ಮ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರುತ್ತದೆ. ಆದ್ದರಿಂದ ಸಾಮಾನ್ಯರು ಸೊಳ್ಳೆಗಳು ಉತ್ಪತ್ತಿಯಾಗದಂತೆ ಎಚ್ಚರ ವಹಿಸಬೇಕೆಂದು ತಿಳಿಸಿದರು.
ಮೆಥಡ್. ಸೊ ಅದಾದ ನಂತರ ಈಗ ನಾವು source reduction, effective source reduction ಮಾಡ್ತು ಅಂತಂದ್ರೆ ಡೆಂಗು ನಿಯಂತ್ರಣದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಎಫೆಕ್ಟಿವ್ ಆಗಿ ಕಂಟ್ರೋಲ್ ಬರುತ್ತೆ. ಇನ್ನು ದೊಡ್ಡ ಸೊಳ್ಳೆಗಳಿಂದ ನಾವು ಕಚ್ಚುವಂತ ಇದನ್ನ ನಾವು ಸೆಲ್ಫ್ ಪ್ರೊಟೆಕ್ಷನ್ ಮಾಡ್ಕೋಬೇಕು. ಈಗ ಸಂಜೆ ವೇಳೆ ನಮ್ಮ ಉಡುಪುಗಳು ಎಲ್ಲ ಫುಲ್ ಶರ್ಟ್ಗಳು ಮತ್ತು ಮೈ ತುಂಬ ಬಟ್ಟೆಗಳನ್ನು ಹಾಕೊಂಡಿರ್ಬೇಕು. ಮತ್ತು ಮಸ್ಕಿಟೋ ರಿಪೆಲೆಂಟ್ಸ್ ಅಂತ ಹೇಳ್ತೀವಿ. ಮಸ್ಕಿಟೋ ರಿಪೆಲೆಂಟ್ಸ್ನ ನಾವು ಗುಡ್ ನೈಟ್ ಹಾಕ್ಬೋದು, ಇದನ್ನೆಲ್ಲ ಹಾಕಿ ಸೊಳ್ಳೆಗಳಿಂದ ಕಚ್ಚೋದನ್ನ ನಿಯಂತ್ರಣ ಮಾಡ್ಕೋಬೇಕು. ಮತ್ತು ಮಸ್ಕಿಟೋ ನೆಟ್ಸ್ ಉಪಯೋಗಿಸೋದು. ಮಸ್ಕಿಟೋ ನೆಟ್ಸ್ ಎಲ್ಲ ಉಪಯೋಗ, ಇದರಿಂದ ಎಲ್ಲ ರೀತಿ ಸೊಳ್ಳೆಗಳು ಕಚ್ಚೋದ್ರಿಂದನೂ ಕೂಡ ನಾವು ನಿಯಂತ್ರಣ ಮಾಡ್ಕೋಬೋದು. ಸೊ ಇದಾಗಿ ಕೂಡ ಡೆಂಗು ಆ, ಬ- ಇದಾಗಿ ಕೂಡ ಜ್ವರ ಬಂತು ಅಂತಂದ್ರೆ, ಸೊ ಮೊದಲೇ ತಿಳಿಸ್ದಾಗಿ ವೈರಲ್ ಫೀವರ್ನಲ್ಲಿ ಮೈಕೈ ನೋವು, ವಿಪರೀತ ಜ್ವರ, ತಲೆನೋವು ಮತ್ತು ಕಣ್ಣಿನ ಹಿಂಭಾಗ ಇರ್ತಕ್ಕ ಹಿಂಭಾಗ ನೋವು ಕಾಣಿಸ್ಕೊಂಡಾಗ, ಸೊ ಅದರಲ್ಲಿ ಅದನ್ನು ಟ್ರೀಟ್ಮೆಂಟು ಕೂಡ ಇದು ಸಿಂಪ್ಟಮೆಟಿಕ್ ಟ್ರೀಟ್ಮೆಂಟ್. ಈ ವೈರಲ್ ಫೀವರ್ಗೆ ಯಾವುದೇ ನಿರ್ದಿಷ್ಟವಾದಂಥ ಚಿಕಿತ್ಸೆ ಇರೋದಿಲ್ಲ. ಬಟ್ ಅದಕ್ಕೆ ಸಂಬಂಧಪಟ್ಟ ಬಂದಂಥ ತೊಂದರೆಗಳಿಗೆ ಅದಕ್ಕೆ ನಾವು ಟ್ರೀಟ್ಮೆಂಟನ್ನು ಕೊಡ್ತೀವಿ. ಇದಕ್ಕೆ ಪ್ಯಾರಾಸಿಟಮಾಲು ಟ್ಯಾಬ್ಲೆಟು ಮತ್ತು I V fluids ಮತ್ತು ಓ ಆರ್ ಎಸ್ ಇದನ್ನು ಕೊಟ್ಟು ಇದು ಮಾಡುವಂಥದ್ದು. ಬಟ್ ಏನಾದ್ರೂ ಅದು ಮೂರು ದಿನ ಆಯಿತು, ನಾಲ್ಕು ದಿನ ಆಯಿತು, ಕಡಿಮೆನೇ ಆಗ್ತಾ ಇಲ್ಲ, ಇನ್ನೂ ಜ್ವರ ಜಾಸ್ತಿನೇ ಆಗ್ತಿದೆ ಅಂತಂದರೆ ಅದನ್ನು ಕೆಲವೊಂದು ಬ್ಲಡ್ ಟೆಸ್ಟ್ನ ಮಾಡಿಸ್ತೀವಿ. ಅದರಲ್ಲಿ ಸಿ ಬಿ ಸಿ ಅಂತ ನಾವು ಹೇಳ್ತೀವಿ, ಕಂಪ್ಲೀಟ್ ಬ್ಲಡ್ ಕೌಂಟ್ ಅಂತ. ಸೊ ಅದರಲ್ಲಿ ಪ್ಲೇಟ್ಲೆಟ್ ಕೌಂಟ್ ಏನಾದ್ರು ಕಡಿಮೆ ಇದ್ದು, ಬಿಳಿ ರಕ್ತ ಕಣಗಳು ಕೂಡ ಕಡಿಮೆ ಇದ್ದು, ಮತ್ತು ಹೆಮಟೋಕ್ರಿಟ್ ವ್ಯಾಲ್ಯೂ ಅಂತ ಹೇಳ್ತೀವಿ, ಪ್ಯಾಕ್ಡ್ ಸೆಲ್ ವ್ಯಾಲ್ಯೂ ಅಂತ, ಅದು ಸ್ವಲ್ಪ ಇದು ಜಾಸ್ತಿ ಇತ್ತು ಅಂತಂದರೆ.
ಇನ್ನು ಕಾರ್ಯಕ್ರಮದಲ್ಲಿ ಆಸ್ಪತ್ರೆಯ ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ಶಶಿಧರ್, ಹಿರಿಯ ಆರೋಗ್ಯ ಪರಿವೀಕ್ಷಕ ಸತೀಶ್ ದೇವಾನಂದ್ ಮತ್ತಿತರರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಶಂಭು ಕಿಕ್ಕೇರಿ, Chamundi news, Krishnarajpet.